ಧೀಂ ತದಗದಿನ ತಾಂ ತದಗದಿನ ಧೀಂ ತದಗದಿನ
ಅಂಬರ ಏ ಛೇ, ಎಂತದ್ದೇ ಅದು?
ಹ್ಮ್ ಮಾವ, ಹ
ಮನೆಯ ಬಾಗಿಲು ಎನ್ನುವ ಕಲ್ಪನೆ ನಿನ್ನ ಪಾಲಿಗಿಲ್ವಾ?
ಏನಾಯ್ತು?
ಕುಣಿಯಬೇಕು ಎನ್ನುವಂತ ಆಸೆ ನಿನ್ನ ಪಾಲಿಗಿದ್ರೆ ಮನೆ ಒಳಗಿದ್ರೆ ನಷ್ಟ ಕೇಳ್ತೇನೆ.
ಹ ಹ
ಅಲ್ಲದೆ ಹೋದ್ರೆ ಮನೆಯ ಮುಂಭಾಗದಲ್ಲಿ ಯಾರೋ ಓಡ್ತಾ ಇದ್ದಾರೆ, ಹಾರ್ತಾ ಇದ್ದಾರೆ, ಏನು ಎತ್ತ ಅಂತಿಲ್ಲ, ಓಡೋಡಿ ಬಂದು ಗಾಬರಿಯಿಂದ ಕಂಡದ್ದು ನಾನು.
ಹ
ಅಲ್ಲದೆ ಹೋದ್ರೆ ನನ್ನ ಮನೆಯ ಬಾಗಿಲಲ್ಲಿ ಹೀಗೊಂದು ಆಗ್ಲಿಕ್ಕುಂಟ, ಹೀಗೊಂದು ನಡೆಯುವುದು ಪ್ರಶ್ನೆ ಉಂಟಾ?
ಮಾವ, ನಾಟ್ಯವನ್ನು ಕಲಿತು ಬಂದಂತಹ ನಾನು ನನ್ನ ತೃಪ್ತಿಗಾಗಿ ಅಷ್ಟೇ ಅಲ್ಲದೆ ನನ್ನ ನಾಟ್ಯವನ್ನು ನೀವೂ ನೋಡ್ಲಿ ಅಂತ ಕುಣಿದವಳು ಮಾವನ.
ಎಂತದ್ದು? ಆ ಆ ಯಾರಕ್ಕೆ? ಏನು ನಿಮ್ಮ ನಾಟ್ಯ ಅಂತಂದ್ರೆ ಪ್ರಪಂಚ ಕಾಣದೆ ಹೋದದ್ದ, ಅಥವಾ ನಾ ಕುಣಿದೆ ಹೋದದ್ದನ್ನು ನೀವು ಕುಣಿತೀಯ?
ಹ ಹ ಅದಲ್ಲ.
ಏನ್ ನಾಟ್ಯ ನಾ ಮಾಡದೆ ಹೋದವನ?
ಹ್ಮ್ ಹ್ಮ್
ಒಂದು ಕಾಲದಲ್ಲಿ ನಮ್ಮೂರಲ್ಲಿ ನಾಟ್ಯಕ್ಕೆ ನಾನೇ ಹೆಸರು ಮಾಡಿದವ.
ಹ್ಮ್ ಹೌದಪ್ಪ, ಕೇಳಿದ್ದೇನೆ.
ಓ, ಇವರೊಂದು ಬಂದ್ರೆ ನಾಲ್ಕು ಹೆಜ್ಜೆ ನೋಡ್ಕೊಂಡು ಹೋಗ್ಬೋದು ಅನ್ನೋದನ್ನು ಸೃಷ್ಟಿ ಮಾಡಿದವ.
ಹ್ಮ್ ಹಾ
ಅಂತಹದ್ರಲ್ಲಿ ನನ್ನ ಸಮ್ಮುಖ ನೀವು ನಾಟ್ಯ ಮಾಡಿ ತೋರಿಸುವುದಾ?
ಹಾ ಹಾ
ಎಂತದ್ದೇ? ಕಲಿಯುವಾಗ ಗುರುಗಳಲ್ಲಿ ಹೇಳಿಲ್ವಾ ನೀನು?
ಏನು ಕೇಳಿದೆ.
ಸರಿಯಾ ತಪ್ಪು ಅಂತ ಕೇಳ್ಕೊಳ್ಳಿಲ್ವಾ? ಕಲ್ತ ಮೇಲೆ ಮತ್ತೆ ನೀವು ಮತ್ತೆ ನಾನು ತೋರಿಸುದು ಎಂತದ್ದುಂಟು? ವೇದಿಕೆ ಅಂತ ಸಿಕ್ಕಿದ್ರೆ ಅಲ್ಲಿ ಕುಣಿದು ನಿಮ್ಮ ನಾಟ್ಯ ಪ್ರದರ್ಶನ ಮಾಡಿ ಸೇರಿದ ಸಭಿಕರನ್ನ ಚಪ್ಪಾಳೆ ಪಡೆಯುವುದು ಅದು ನ್ಯಾಯ.
ಹ್ಮ್ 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 ಹಾ ಹಾ
ಅದನ್ನ ಬಿಟ್ಟು ಅಂಗಳದಲ್ಲಿ ಕುಣಿತಾ ಇದ್ರೆ ಯಾರಿಗೆ ನೋಡ್ಲಿಕ್ಕೆ ಮನ್ಸು ಬರ್ತದೆ?
ಆಯ್ತು, ಇನ್ನು ಮಾಡುದಿಲ್ಲ, ತಪ್ಪಾಯ್ತು ತಪ್ಪಾಯ್ತು.
ಮಾಡ್ಲಿಕ್ಕೂ ಇಲ್ಲ. ಗೊತ್ತಾಯ್ತಲ್ಲ? ನಾವು ಕಲಾವಿದರು ಎನ್ನುವುದು ಕಂಡವರು ನಮ್ಮನ್ನ ಗುರುತಿಸಬೇಕೇ ಬಿಟ್ರೆ ನಮ್ಮಲ್ಲಿ ಕಲೆ ಉಂಟು ಅಂತ ಬೀದಿ ಮೇಲೆ ಕುಣಿಯುತ್ತಿರುವುದಲ್ಲ.
ಹಾ ಹಾ ಹ್ಮ್ ಗೊತ್ತಾಯ್ತಲ್ಲ.
ಗೊತ್ತಾಯ್ತಾ? ಹಾ, ನಮ್ಮತ್ತೆ ಕಲೆ ಎನ್ನುವುದನ್ನ ಗೌರವಿಸುವುದು ಯಾವಾಗ?
ಹಾ ಹಾ
ಆ ಕಲಾವಿದ ಅಂತಂತ ಸ್ಥಳದಲ್ಲಿ ಕಾಣಿಸ್ಕೊಂಡಾಗ ಮಾತ್ರ.
ಹಾ
ನಾ ಕಲಾವಿದ ಅಂತ ಬೀದಿ ಮೇಲೆಲ್ಲ ತೋರಿಸ್ಕೊಂಡ್ರೆ ಆಗ್ತದ?
ತಪ್ಪಾಯ್ತು ಮಾವ, ಸಿಟ್ಟು ಮಾಡ್ಕೊಳ್ಬೇಡಿ.
ಕಲ್ಪನೆ ಇರ್ಬೇಕು.
ಹಾ
ನಮ್ಗೆ ತಪ್ಪು ಆಗ್ಲೇ ಕೂಡುದು.
ಹಾ ಹಾ
ಆಹಾ, ನಾವು ಆ ದಾರಿಯೇ ಕಂಡುಕೊಂಡವರಲ್ಲ.
ಅಯ್ಯೋ,
ಹೋಗು ಹೋಗು, ಒಳಗೋಗು ಒಳಗೋಗು.
ಹಾ ಇದು ನಿಮ್ಮಲ್ಲಿ ಮಾತನಾಡುವುದಕ್ಕಿತ್ತು.
ಆತ ಎಂತದ್ದು ಮಾತು?
ಹೌದೌದು, ನೀವು ಕೋಪ ಕಡಿಮೆ ಮಾಡಿಕೊಂಡ್ರೆ ಹೇಳ್ತೇನೆ.
ಅಲ್ಲ, ವಿಷಯ ಹೇಳು, ಆಮೇಲೆ ಮತ್ತೆ ನೋಡ್ತೇನೆ.
ಇಲ್ಲ ಇಲ್ಲ, ಹೌದು, ಇದು ಇದು ಹಾ ಮುಂದುಂಟು ಮುಂದುಂಟು.
ಹಾ, ಹೌದಾ? ಸರಿ ಹೇಳು. ಎಂತದ್ದು? ಏನ್ ಅದಷ್ಟೇಯಾ? ಅಷ್ಟೇ ಆದ್ರೆ ನಾಳೆ ಹೇಳು. ಎಂತದ್ದು?
ಸಫಲತೆಯ ಮಾರ್ಗವಿದು ಸಫಲತೆಯ ಮಾರ್ಗವಿದು, ಸಫಲತೆಯ ಮಾರ್ಗ, ಸಫಲತೆಯ ಮಾರ್ಗವಿದು ಕೇಳಗೆ ಮಾವಯ್ಯ, ಕೇಳಗೆ ಮಾವಯ್ಯ. ವಿಫಲಳಾಗುವ ಭಯವು ಬೇಡ ಮಾವಯ್ಯ, ವಿಫಲಳಾಗುವ ಭಯವು ಬೇಡ ಮಾವಯ್ಯ. ಸಫಲತೆಯ ಮಾರ್ಗವಿದು ಕೇಳಗೆ ಮಾವಯ್ಯ, ವಿಫಲಳಾಗುವ ಭಯವು ಬೇಡ ಮಾವಯ್ಯ. ವಿಫಲಳಾಗುವ ಭಯ ಬೇಡ ಮಾವಯ್ಯ. ವಿಫಲಳಾಗುವ ಭಯವು ಬೇಡ ಮಾವಯ್ಯ. ಅಪರಿಮಿತ ಗಾಳಿಯ ತೋರಿದವ ನೀನೌದು, ಅಪರಿಮಿತ ಗಾಳಿಯ ತೋರಿದವ ಗಾಳಿಯ ತೋರಿದವ ಗಾಳಿಯ ತೋರಿದವ ನೀನೌದು. ನಿಪುಣನಳು ಪರಿಣಯವ ಮಾಡು, ನಿಪುಣನಳು ಪರಿಣಯವ ಮಾಡು. ಅಪರಿಮಿತ ಗಾಳಿಯ ತೋರಿದವ ನೀನೌದು, ನಿಪುಣನಳು ಪರಿಣಯವ ಮಾಡು. ಆ.
ಏನ್ ಯಾವುದೇ?
ಮಾವ, ವಿದ್ಯಾಭ್ಯಾಸ ಕಲಿಯುವುದಕ್ಕೆ ಇಷ್ಟು ದಿನ ನನಗೆ ಸಹಾಯ ಮಾಡಿದವರು, ನನ್ನನ್ನು ಬಹು ಕಾಳಜಿಯಿಂದ ನೋಡಿಕೊಂಡವರು ಹೌದು ಮಾವ ನೀವು.
ಹಾ, ಒಳ್ಳೆಯದು.
ನನಗೆ ಗುರುಕುಲದಿಂದ ಇಲ್ಲಿವರೆಗಾಗಿ ಬರುವಾಗ ಒಂದು ಯೋಚನೆ ಬಂತು, ವಿದ್ಯೆ ಎಷ್ಟು ಕಲಿತರೂ ಸಾಕಾಗುವುದಿಲ್ಲವಂತೆ, ನಾನು ಕಲಿತದ್ದು ವಿದ್ಯೆ ಸಾಕಾಗ್ಲಿಲ್ಲ ಎನ್ನುವಂಥ ಯೋಚನೆ ನನಗೆ ಬಂದದ್ದು ಮಾವ.
ಹಾ, ಏನ್? ಹಾ ಹಾ, ವಿದ್ಯೆ ಕಲಿಯುವುದು ಯಾಕೆ?
ಹಾ,
ಬದುಕಿಗೆ ಬೇಕಾಗಿ ವಿದ್ಯೆ ಕಲಿಯುವುದು, ಅದೇ ಜೀವನ ಅಂತ ಆಗುವುದಿಲ್ಲ.
ಹೌದು. ನನಗೆ
ಯಾವತ್ತು ಹೇಗಿರ್ಬೇಕು ಮನುಷ್ಯ?
ಹೇಗೆ
ಬದುಕಿಗಾಗಿ ಊಟ ಮಾಡಬೇಕೇ ಬಿಟ್ರೆ ಊಟ ಮಾಡೋದಕ್ಕಾಗಿಯೇ ಬದುಕಬಾರದು.
ಹ್ಮ್ ಹ್ಮ್ ಅದು ಮಾಡಬಾರದು.
ಹಾ,
ಆದ್ರೆ ಊಟಕ್ಕೂ ವಿದ್ಯೆಗೂ ವ್ಯತ್ಯಾಸ ಅನ್ನೋದು ಉಂಟಲ್ಲ ಮಾವ.
ಏನು ವ್ಯತ್ಯಾಸ?
ಯೋಚನೆ ಬಂತು ನನಗೆ, ಇಷ್ಟೇ ವಿದ್ಯೆ ಕಲಿತರೆ ಸಾಕಾಗಲಿಕ್ಕಿಲ್ಲ, ಇನ್ನು ವಿಶೇಷವಾದಂತಹ ಪರಿಣಿತಿಯನ್ನು ಪಡೆದುಕೊಳ್ಳಬೇಕು ಅಂತ ಆದ್ರೆ ವಿಶ್ವವಿದ್ಯಾನಿಲಯವನ್ನು ಸೇರಿಕೊಳ್ಳಬೇಕು.
ಯಾವುದು? ಆ ಹ್ಮ್
ನಾಟ್ಯಶಾಸ್ತ್ರದಲ್ಲಿ ವಿಶೇಷ ಪ್ರಾವೀಣ್ಯತೆಯನ್ನ ಪಡೆಯುವಂತಹ ಮನ ನನಗುಂಟು.
ಹಾ
ನೀವು ಹಾಗೆ ಹೆದರೋದು ಬೇಡ.
ವಿಶ್ವ
ಹಗಲು ರಾತ್ರಿ ಕಷ್ಟಪಟ್ಟಾದ್ರೂ ಅಭ್ಯಾಸ ಮಾಡಿ ಅದರಲ್ಲಿ ವಿಫಲಳಾಗದೆ ಸಫಲತೆಯ ಮಾರ್ಗ ಯಾವುದು ಎನ್ನುವುದನ್ನು ಯೋಚಿಸಿ ಅದೇ ಮಾರ್ಗದಲ್ಲಿ ಸಾಗಿ ಮನೆಗೆ ಒಂದು ತಲುಪ್ತೇನೆ.
ಹಾ ಹಾ ಹಾ
ಯೋಚನೆ ಮಾಡೋದೇ ಬೇಡ.
ವಿಶ್ ಅಂದ್ರೆ ನಾನೀಗ ನಿನ್ನ ವಿಶ್ವವಿದ್ಯಾನಿಲಯಕ್ಕೆ
ಕಳುಹಿಸಿ ಕೊಡಿ ಮಾವ.
ಅಷ್ಟೇ ಅಲ್ವಾ?
ಹ್ಮ್ ಹ ಯಾಕೆ?
ಯೋಚನೆಯೇ ಬಿಡು. ಯಾಕೆ ಗೊತ್ತಾ? ವಿಶ್ವವಿದ್ಯಾನಿಲಯದ ಮುಖ್ಯ ಉಪಾಧ್ಯಾಯರೇ ನನ್ನ ಆತ್ಮೀಯರವರು.
ಹಾ, ಇದು ಅದು ಒಳ್ಳೇದಾಯ್ತು. ಮತ್ತೆ ಮದುವೆ ಎಲ್ಲ ಆಮೇಲೆ ಸಾಕು, ಕಲ್ತು ಬಂದ್ಮೇಲೆ ಸಾಕು, ಮತ್ತೆ ಅವಸರ ಮಾಡಬೇಡಿ.
ಅಂದ್ರೆ ಮದುವೆಯಾಗಿ ವಿಶ್ವವಿದ್ಯಾನಿಲಯಕ್ಕೆ ಹೋಗುದು ಬೇಡ, ವಿಶ್ವವಿದ್ಯಾನಿಲಯ ಮುಗಿಸಿ ಬಂದ ಮೇಲೆ ಮದುವೆ.
ಇಲ್ಲ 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 ಇಲ್ಲ, ಆಮೇಲೆ ಸಾಕು, ಆಮೇಲೆ ಸಾಕು. ಇದು ನನ್ ಗೆಳತಿಯರೆಲ್ಲ ಕೆಲವೆಲ್ಲ ಮದುವೆ ಆದ್ಮೇಲೆ ಕಲಿಸ್ತಾರೆ ಕಲಿಸ್ತಾರೆ ಅಂತ ಹೇಳಿ.
ಹಾ, ಹಾಗೆ ಇದ್ದಾರೆ ಅಲ್ಲ?
ಹ್ಮ್ ಹ್ಮ್
ಹಾ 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 ಹಾ, ಆಯ್ತು ಆಯ್ತು ಆಯ್ತು, ಒಂದು ಪ್ರಯತ್ನ ಮಾಡಿ.
ಹಾಗೆ ಹಾ, ಹೌದಾ?
ಆಯ್ತು ಆಯ್ತು.
ಊಟಕ್ಕೆ ಏನು ಮಾಡ್ಲಿ ಮಾವ?
ಆ ಊಟಕ್ಕೆ ಒಳಗಡೆ ಏನುಂಟು ನೋಡಿ ವ್ಯವಸ್ಥೆ ಮಾಡಿ.
ಏನು ಇಲ್ದಿದ್ರೆ
ಏನಿಲ್ದಿದ್ರೆ ಹಾಗೆ ಉಳಿವ.
ನೋಡ್ತೇನೆ.
ಆಯ್ತಾಯ್ತು ಆಯ್ತಾಯ್ತು.
ಅಲ್ಲಿಗೆ.
ಇಲ್ಲಪ್ಪ, ಈ ಮಕ್ಕಳಿಗೆಲ್ಲ ಬುದ್ಧಿ ಬರುವುದು ಯಾವಾಗ? ಅಲ್ಲದೆ ಹೋದ್ರೆ ಗುರುಕುಲಕ್ಕೆ ನಾನು ಇವಳನ್ನು ಕಳಿಸಿಕೊಟ್ಟದ್ದೇ ಗಂಡಾಂತರದಲ್ಲಿ. ಹೌದಪ್ಪ, ಇವಳು ಅನ್ಯಳಲ್ಲ, ನನ್ನ ಅಕ್ಕನ ಮಗಳು. ಅಕ್ಕ ಭಾವ ಇವಳನ್ನ ಪ್ರಪಂಚಕ್ಕಿಟ್ರು, ಅವ್ರು ಈ ಪ್ರಪಂಚ ಬಿಟ್ರು. ಏನು ಮಾಡೋಣ? ಒಮ್ಮೆ ಇವಳನ್ನು ನಾನು ಹೊರಗೆ ಹಾಕಿದ್ರೆ ಆಚೆ ಈಚೆ ಇದ್ದವರೆಲ್ಲ ನನ್ನ ಮೇಲೆ ಆಕ್ಷೇಪ ಮಾಡ್ಲಿಕ್ಕಿಲ್ವಾ? ದೈತ್ಯನಾಗಿ ಬೆಳ್ಕೊಂಡಿದ್ದಾನೆ, ಒಂದು ಹೆಣ್ಣು ಮಗಳನ್ನು ನೋಡ್ಕೊಳ್ಳಿಕ್ಕಿಲ್ವಾ ಅಂತ. ಆ ಕಾರಣಕ್ಕಾಗಿ ಬೆಳೆಸಿದೆ. ಏನು ಮಾಡೋಣ? ಕಾಲದಲ್ಲಿ ಗುರುಕುಲಕ್ಕೆ ಇವಳನ್ನು ಕಳಿಸಿಕೊಡುವುದು ಅನಿವಾರ್ಯವಾಯಿತು, ಕಳಿಸಿಕೊಟ್ಟೆ. ಈಗ ಅಭ್ಯಾಸ ಮುಗಿಸಿ ಬಂದದ್ದೇ ವಿಶ್ವವಿದ್ಯಾನಿಲಯಕ್ಕೆ. ಏ ದೇವ್ರೆ, ಅದಾಗಿ ಹೋಗುವುದು ಅದು ಖಂಡಿತ ಅಲ್ಲ. ಬೀಸುವ ದೊಣ್ಣೆಯಿಂದ ತಪ್ಪಿಸಿಕೊಂಡ್ರೆ ಸಾವಿರ ವರ್ಷ ಆಯುಸ್ಸಂತೆ. ಅದು ನೋಡ್ಕೊಂಡ್ರಾಯ್ತು. ಆದ್ರೆ ನಾ ಅವಸರದಲ್ಲಿ ಓಡ್ ಬಂದದ್ದು ಯಾಕೆ ಗೊತ್ತಾ? ನಾ ಮನೆಯಿಂದ ಹೊರಗೆ ಬರುವುದಿಲ್ಲ, ಕಾರಣ ಉಂಟು ಅದಕ್ಕೆ. ನಾ ಹೊರಗೆ ಬಂದ್ರೆ ಅಭಿಮಾನಿಗಳ ಕಾಟ ಸ್ವಾಮಿ, ಅಭಿಮಾನಿಗಳ ಕಾಟ.
ಹೌದಾ?
ಹೌದಪ್ಪ, ಈಗ ಕೊಡ್ತೀರೋ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ಕೊಡ್ತೀರೋ ಅಂತ ತಕೊಂಡ ಸಾಲ.
ಆ.
ಅದೊಂದು ದೊಡ್ಡ ಗಂಡಾಂತರವೈ, ಹೊರಗೆ ಬೀಳುವ ಹಾಗಿಲ್ಲ. ಅಯ್ಯಪ್ಪ, ಅದು ಕೇಳುವವರು ಯಾರು? ಕೈಲಿ ಇಲ್ಲದೆ ಹೋದವರಲ್ಲ, ಇದ್ದವರೇ ಕೇಳು. ಹೌದಪ್ಪ, ಕೈಲಿ ಇಲ್ಲದೆ ಹೋದವರು ಪಾಪ ಬಹುಶಃ ಅವನಿಗೂ ಸ್ವಲ್ಪ ಕಷ್ಟ ಇರಬೇಕು ಅಂತ ಸುಮ್ಮನೆ ಉಳಿತಾರೆ. ಈ ಇದ್ದವ್ರು ಹಾಗಲ್ವೇ ಅಲ್ಲ, ಯಾವ ಕೊಡ್ತೀಯ ಯಾವ ಕೊಡ್ತೀಯ, ಅದೊಂದೇ ತಲೆ ಬಿಸಿಲು ಮನೆಯಿಂದ ಹೊರಗೆ ಬೀಳ್ತಿರ್ಲಿಲ್ಲ. ಇವತ್ತು ಇವಳು ಬಂದದ್ರಿಂದ ಹೊರಗೆ ಬೀಳ್ಬೇಕಾಯ್ತು. ನಾನು ಪರಿಸ್ಥಿತಿ ಇನ್ನು ಏನು ಕಾದಿದೆಯೋ, ಅವಳನ್ನು ಹೇಗೂ ಒಳಗೆ ಕಳಿಸಿದ್ದೇನೆ. ಆದಷ್ಟು ಬೇಗ ನಾನು ಒಳಗೆ ಸೇರ್ಕೊಳ್ತೇನೆ.